ಅಂದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಲ್ಲ. ನೀವು ಯಾರ ಅನುಯಾಯಿಗಳಂದ್ರ ಮಲ್ಲಿಕಾರ್ಜುನ ಖರ್ಗೆ ಅವರ ಅನುಯಾಯಿ ಇದ್ದೀರಿ. ಮಲ್ಲಿಕಾರ್ಜುನ ಖರ್ಗೆ ಅವರ ತಾಯಿ ಮತ್ತು ತಂಗಿನ ಬೀದರ್ ಜಿಲ್ಲೆಯ ಯಾವ ಹಳ್ಳಿಗಳು ಅಲ್ಲಿ ಕಣ್ಣ ಮುಂದೆ ಮಲ್ಲಿಕಾರ್ಜುನ ಖರ್ಗೆ ಅವರ ಸಣ್ಣ ಮಗು ಇದ್ದಾಗ ಒಂದು ಗಿಡದ ಬುಡಕ ದಪ್ಪ ಕೂತು ತಾಯಿ ಮತ್ತು ತಂಗಿನ ಜೀವಂತವಾಗಿ ಸುಟ್ಟರು. ಯಾರು ಸುಟ್ಟರು? ಯಾರು ಸುಟ್ಟರು? ರಜಾಕರು. ನಮ್ಮ ಪ್ರಿಯಾಂಕ್ ಖರ್ಗೆ ಹೇಳ್ತಾರ, ರಜಾಕರು ಮುಸ್ಲಿಮರಲ್ಲ ಅಂದ್ರೆ ಬ್ರಾಹ್ಮಣರಿರ್ಬೇಕು, ಲಿಂಗಾಯತರು. ರಾಹುಲ್ ಗಾಂಧಿ ಒಂದೇ ಇಲ್ಲ ತಿಳ್ಕೊಂಡಿದ್ವಿ ಮೊದಲ. ಈ ಕಲಬುರಗಿ ಜಿಲ್ಲಾದ ಒಂದು ಮೊದಲನೇ ಅಲ್ಲ, ರಜಾಕ ಮುಸಲ್ಮಾನರ ಅಂದ್ರೆ ನಮ್ಮ ಲಿಂಗಾಯತ ಅಂದ್ರೆ ಎಷ್ಟು ಓಟಿನ ಆಸೆಗಾಗಿ ಅವರಿಗೆ ಇವರು ಇಡೀ ಸಮುದಾಯವನ್ನು ತಪ್ಪಿಸುವಂತ ಕೆಲಸ ಮಾಡ್ತಾರೆ. ದಲಿತ ಬಂಧುಗಳು ಇವತ್ತು ಚಿಂತನೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ವಕ್ಫ್ ಕೊಡೋದಕ್ಕೆ ಅವಕಾಶ ಕೊಡಲಿಲ್ಲ. ಜಮ್ಮು ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಏನ್ ಕಲಂ ಕೊಟ್ಟ ನೆಹರು ಮತ್ತು ಶೇಖ್ ಅಬ್ದುಲ್ಲಾ ಕೂಡ ಅದಕ್ಕೆ ವಿರೋಧಿದ್ರು. ಜಮ್ಮು ಕಾಶ್ಮೀರಕ್ಕೆ ಮೊನ್ನೆ ಚುನಾವಣೆ ಆಗುವ ತನಕ ಮೂರ್ನೂರ ಎಪ್ಪತ್ತು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಏನ್ ಸೇರಿಸಿದ್ದು ನೆಹರು ಮತ್ತು ಶೇಖ್ ಅಬ್ದುಲ್ಲಾ, ಅದನ್ನ ತೆಗೆದು ಇವತ್ತೇನರೇ ಜಮ್ಮು ಕಾಶ್ಮೀರ್ನಾಗ ಏನು ಉಮರ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆಗಿರಲ್ಲ, ಸ್ವತಂತ್ರ ಭಾರತ ನಂತರ ಮೊದಲನೇ ಸಲ ಭಾರತದ ಸಂವಿಧಾನದ ಮೇಲೆ ಆ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಸ್ವೀಕಾರ ಮಾಡಿದ್ದು ಮೊನ್ನೆ. S C S T reservation ಇರಲಿಲ್ಲ ಜಮ್ಮು ಕಾಶ್ಮೀರದಲ್ಲಿ. ಎಂ ಎಲ್ ಎ, ಗ್ರಾಮ ಪಂಚಾಯತಿ, Z P member S C S T ಜನ ಯಾರ್ಯಾರು ಬರ್ತಿರಲಿಲ್ಲ. ನೌಕರಿ ಒಳಗೆ ರಿಸರ್ವೇಷನ್ ಇರಲಿಲ್ಲ ಎಸ್ ಸಿ ಎಸ್ ಟಿಗೆ. ಇವತ್ತು ಯಾರಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸು ಮಾಡಿದ್ರೆ ಈ ದೇಶನಾಗ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕಣ್ಣು ಎದೆ ತಟ್ಟಿ ಇವತ್ತು ಹೇಳುವಂತ ಕೆಲಸ ಮಾಡಿದ್ದಾರೆ. ಐದು ಮಂದಿ ಎಸ್ ಸಿ ಜನಾಂಗದವರು ಇವತ್ತು ಕಾಶ್ಮೀರದಲ್ಲಿ ಎಂ ಎಲ್ ಎ ಆಗಿದ್ದಾರೆ. ಇದು ಯಾರ ಒಂದು ಆಶೀರ್ವಾದ? ನರೇಂದ್ರ ಮೋದಿ ಅವರು. ಏನೂ ಗೊತ್ತಿಲ್ಲ ದಲಿತ ಮುಖಂಡರಿಗೆ. ಅದು ಬರೇ ಕೆಲಸ ಬೇರೆ. ಅವ್ರು ಯಾರು ಹೊಲ ಮ್ಯಾಗ ಕುಂತ್ರು ಏನು ಫ್ಯಾಕ್ಟ್ರಿ ಬಂದು ಕಾಲ್ ನೋಡು.
ದಿನ ತಹಸೀಲ್ದಾರ್ ಹೆಂಗೆ ಕೆಲಸ ಮಾಡ್ತಾರೆ ಗೊತ್ತಿಲ್ಲ. ಪುಣ್ಯಾತ್ಮ ಹೈಕೋರ್ಟ್ ಆರ್ಡರ್ ಆಗಿತ್ತು ಒಬ್ಬ ರೈತದ್ದು, ವಿನಾಯಕ ಕೊಟ್ಟರು ರೈತರು ಇಪ್ಪತ್ನಾಲ್ಕನೇ ಇಸ್ವಿ ಆಗಸ್ಟ್ನಾಗ ಆಗೈತೆ. ಏನಂತೇಳಿ ಈ ವಕಫ್ ತೆಗಿಬೇಕಂತೇಳಿ ಜಡ್ಜ್ಮೆಂಟ್ ಆಗೈತೆ. ಆದ್ರೆ ಇಲ್ಲಿ ತಹಸೀಲ್ದಾರ್ ತೆಗಿಲಕ್ಕೆ ತಯಾರಿಲ್ಲ. ಯಾಕಂದ್ರೆ ಖರ್ಗೆ ಹೇಳ್ಯಾರ ನೋಡಿ, ದಲಿತರು ಹೊಲ ಮೊನ್ನೆ ಚಿಕ್ಕಬಳ್ಳಾಪುರನಾಗ ದಲಿತರು ನೂರಾರು ವರ್ಷದ ಮಾಡ್ಕೊತ ಬಂದಾರ. ಅಲ್ಲಿ ವಕಫದ ಅಧಿಕಾರಿಗಳು ಬಂದು ಅವ್ರು ಗಳೆ ಹೊಡೆದ್ರೆ ನಿಲ್ಲಿಸ್ತಾರ. ನಮ್ಮ ಪ್ರಿಯಾಂಕ್ ಖರ್ಗೆ ಅದ್ರ ಬಗ್ಗೆ ಯಾವ ದಲಿತ ಮುಖಂಡನು ಸ್ಟೇಟ್ಮೆಂಟ್ ಮಾಡೋದಿಲ್ಲ. ಅದೇ ಬಿಜೆಪಿ ಇರ್ತಾರೆ, ಮೊದಲು ಜಿಡಿದ್ ಜಿಡಿದ್ ಸ್ಟೇಟ್ಮೆಂಟ್ ಮಾಡ್ತಾರೆ, ದಲಿತ ವಿರೋಧಿ ಸಂವಿಧಾನ ತಿದ್ದು ಬಿಡ್ತಾರ. ನಾವು ಸಂವಿಧಾನ ತಿದ್ದಲಾಕ ಬಂದಿಲ್ಲ, ಸಂವಿಧಾನದಲ್ಲಿ ಇಲ್ಲ ಅಂತ ವಕಫನ್ನ ತೆಗಿಲಾಕ ಬಂದಿರುವಂತ ಮಾತನ್ನು ದಲಿತರು ಸುಮ್ ಸುಮ್ಮನೆ ಅಪಪ್ರಚಾರಗಳಿಂದ ನರೇಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಿಜವಾದಂತ ನನ್ನ ಬೆಂಬಲಿಗರು ಯಾರಾದ್ರೂ ಇದ್ರೆ, ನನ್ನ ವಿಚಾರಗಳನ್ನು ಒಪ್ಪೋರಿದ್ರೆ ನೀವು ಕಾಂಗ್ರೆಸ್ನಾಗ ಹೋಗಬಾರದು. ಕಾಂಗ್ರೆಸ್ ಇದು ಮೇಲ್ವರ್ಗದ ಒಂದು ಪಾರ್ಟಿ, ಅಲ್ಲಿ ದಲಿತರಿಗೆ ಒಳ್ಳೆ ಅವಕಾಶ ಇಲ್ಲ. ಯಾರ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಸಲ ಸೋಲಿಸಿದ್ರು. ಯಾರು? ಕಾಂಗ್ರೆಸ್ನವರು. ಅವ್ರು ಗೆಲ್ಲಿಸ್ಲಿಕ್ಕೆ ಮಾಡಿ ರಾಜ್ಯಸಭಾ ಮಾಡಿಸುವವರು ಯಾರು? ಭಾರತೀಯ ಜನಸಂಘದ ಡಾಕ್ಟರ್ ಶ್ಯಾಮ ಪ್ರಸಾದ್ ಮುಖರ್ಜಿಯವರು. ಒಂದು ವೇಳೆ ಇವತ್ತು ನಾವೆಲ್ಲ ನಾವು ಬಾಯಿ ಬಾಯಿ ಅನ್ನೋಣ, ನೀವು ಅವರು ಇವರು ಬಾಯಿ ಬಾಯಿ ಅಂದ್ರೆ ಎಂದೂ ಆಗುದಿಲ್ಲ. ನಿಮ್ಮ ಮಠದಾಗನೇ ಸುಮ್ಮ ಇರ್ಲಾಕ ಒಂದು ಜಾಗ ಕೊಟ್ಟ ಇವತ್ತು ಒಕ್ಕಟ್ಟ ಹಾಕಿರ್ತೇವೆ. ವಿರಕ್ತ ಮಠ ಚಿಂಚೋಳಿ ಆಗೈತಿಲ್ಲ, ನೀವೇ ಪೂಜೆ ಮಾಡ್ತೀರಪ್ಪ, ನಿಮ್ಮ ತೆಲಿಗಿರಿ ಕಟ್ಟಿರ್ತಾರೆ. ನಿಮ್ಮ ದೇವರುಗಳೇ ಎಲ್ಲ ಮುಕ್ಕೋಟಿ ದೇವರದ ಅಂತ ಅವ್ರು ಯಾರು ದೇವ್ರ ಸಾಲಿಲ್ಲ, ಅದೊಂದು ದೇವ್ರ ಬೇಕಾಗಿತ್ತು. ನೀವು ನೀವೇ ಅದಕ್ಕೆ ಹಸಿರು ಬಣ್ಣ ತಗೊಂಡು ನಮ್ಮವ್ರೆ ಏನ ಇದು ಅದು ಅದು ನಮಸ್ಕಾರ ಮಾಡಿ ನಾವು ಮಠಕ್ಕೆ ಬರೋದು ನೋಡಿ. ಹೆಂಗಾರೆ ಬುದ್ಧಿ ಬರೋದು ನಿಮಗೆ? ನಾವ್ ಹೇಳಿದ್ರೆ ಜಾತಿ ಮಾಡ್ತಾರೆ, ಜಾತಿ ಸಂಘರ್ಷ ಅಂತ ಹೇಳ್ತಾರೆ. ಇವತ್ತು ಜಮೀನು ಯಾರು ಹೋಗಪ್ಪ, ಮುಸಲ್ಮಾನರು ಹೋಗಲ್ಲ. ಅವರು ಒಕ್ಕಟ್ಟಾಗಿ ತೋರೋದಾರ, ಅಲ್ಲಿ ಮುಲ್ಲ ಅದಾರ, ಜಾಗೀರ್ದಾರ ಅದಾರ, ಇನಾಮದಾರ ಅದಾರ. ಅವ್ರಿಗೂ ಇನಾಮ್ ಏನು ಇನಾಮ್ ಇದು ಬಂದಾವು. ಯಾವ ಹೊಲ ಹೋಗ್ಲಾಗ್ತಾವ. ವಕ್ಫ್ ಮುಸಲ್ಮಾನರ ಪರವಾಗಿಲ್ಲ, ಹಿಂದೂಗಳಂತೂ ಮೊದಲೇ ಇಲ್ಲ, ದಲಿತ ಪರವಾಗಿನೂ ಇಲ್ಲ. ಟೆನೆನ್ಸಿ ಆಗ್ತಾ ಹಂಚಿದಂತ ಜಮೀನು ಮೇಲೂ ವಕ್ಫ್ ಬಂದದ. ಜಮೀರ್ ಅಹಮದ್ ಖಾನು ಬೀದರ್ನಿಂದ ಚಾಲು ಮಾಡಿ ಕಲಬುರಗಿ ಯಾದಗಿರಿ ಮಾಡಿ ಬಿಜಾಪುರ ಬರೋದ್ರಾಗ ಏನ್ ಹೇಳಿದ ಜಮೀರ್ ಅಹಮದ್ ಖಾನ್, ಕರ್ನಾಟಕದಲ್ಲಿ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಜಮೀನಿದೆ ವಕ್ಫದ್ದು. ಅವರು ಮುಂದೆ ನೀರು ಕುಡಿದು ಬರೀ ಇಪ್ಪತ್ತೇಳು ಸಾವಿರ ಎಕರೆ ಉಳಿದ. ಯಾರಾದ್ರು ಜಮೀರ್ ಅಹಮದ್ ಖಾನ್ ಹೇಳಿದ್ರು. ಒಂದು ರಿಪೋರ್ಟ್ ಕೊಟ್ಟಾಗ ವಕ್ಫದಾಗ ಆಸ್ತಿ ಐತೆ ಅಂತ ಅನ್ವರ್ ಮಾಪಾಡಿ ಅಂತ ಅವ್ರು ಹೇಳ್ತಾರ. ಅವ್ರ ರಿಪೋರ್ಟ್ ನಲ್ಲಿ ಕೊಟ್ಟಾಗ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಡ್ಯೂಟಿ ಮಾಡೋರು ಯಾರು ಅಂದ್ರೆ ಅವ್ರನ್ನ ಹಾಕ್ಯಾರೆ. ರಹಮಾನ್ ಖಾನು, ಕಮರುಲ್ ಇಸ್ಲಾಮು, ಅಲ್ಲಿಂದ ಸಿಎಂ ಇಬ್ರಾಹಿಮು, ಇನ್ನ ಇಬ್ರು ಕೂತ್ರಲ್ಲ ನಮ್ಮ ಯಾರು ಮಲ್ಲಿಕಾರ್ಜುನ ಖರ್ಗೆ ಅವರ ಧರ್ಮಸಿಂಗ್ ಹೆಸರು ಅವರಲ್ಲಿ ಆ ರಿಪೋರ್ಟ್ ಹೆಸರು ಮೊನ್ನೆ ನಾನು ಹಾನಿ ಅಂತ ಸಿಎಂ ಇಬ್ರಾಹಿಂ ನಾನು ನೋಟಿಸ್ ಕೊಟ್ಟ, ನಾನು ಉತ್ತರ ಕೊಟ್ಟಿನಿ. ನಾನು ಪೇಜ್ ನಂಬರ್ ಅರವತ್ನಾಲ್ಕು ತೆಗೆದು ನೋಡು, ನೀ ಕಬ್ರಸ್ತಾನ ಇದ್ದಂತ ಜಾಗ ಹೊಡೆದು ನೀ ಕಾಂಪ್ಲೆಕ್ಸ್ ಕಟ್ಟಿಯಲ್ಲಪ್ಪ ಅಂತ ಹೇಳಿ ಅದನ್ನ ಬಂಗಾರ ಹೊಡ್ಕೊತಾರೆ. ಎಷ್ಟು ಎರಡು ಲಕ್ಷ ಎಪ್ಪತ್ತು ಸಾವಿರ ಎಕರೆ, ಸಾರಿ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಮತ್ತೆ ಯಾರು ಉದ್ಧಾರ ಆದ್ರಿ? ಯಾವ ಮುಸಲ್ಮಾನ ಉದ್ಧಾರ ಆದ್ರಿ? ಯಾರು ಇವತ್ತು ಹಿಂದೂಗಳೆಲ್ಲ ಆಸ್ತಿ ಮಠ ಮಂದಿರ ನೋಡ್ರಿ. ಚಾಲುಕ್ಯರ ಕಾಲದಲ್ಲಿ ಕಟ್ಟಿದಂತ ಸೋಮೇಶ್ವರ ದೇವಸ್ಥಾನ ಅಂತ ಐತಿ ಪಡಗಾನೂರ ನಮ್ಮ ಬಿಜಾಪುರ ಜಿಲ್ಲಾದಾಗ. ಅರವತ್ತೈದು ಎಕರೆ ಇಡೀ ಬಡಗಾನೂರ ಗುಡಿ ಸಹಿತ ವಕ್ಫ್ ಮಾಡಿಬಿಟ್ಟ. ಅಂದಾಗ ಇನ್ನೂ ನೀವು ಮನ್ಯಾಗ ಮಕ್ಕೊಂಡು ನಾವು ಏನ್ ಆಗಿತ್ತು ಆಯ್ತು, ನಮಗೆ ಆಗಿತ್ತು, ಕಲಪ್ಪನ ಮನ್ಯಾಗ ಆಗಿತ್ತು, ನಮ್ಗೇನಂತ ಮಕ್ಕೊಂಡ್ರೆ ನಿಮ್ಮ ಮನೆಯೂ ಹೋಗುದೆ. ಮೊದಲ ಮನೆ ಬೆಂಕಿ ಹತ್ತಂದ್ರೆ ಆ ಬೆಂಕಿ ನಿಮ್ಮ ಮನೆಗೆ ಬರೋದು. ನೀವು ಅಲ್ಲ ಕೂಡ ಆ ಮನೆ ಬೆಂಕಿ ಆರ್ಸ್ಲಕ್ ಪ್ರಯತ್ನ ಮಾಡಿದ್ರೆ ನಿಮ್ಮ ಮನೆಗೆ ಬೀಳ್ತದ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ರೈತ ಸಂಘದವರು ಏನೇ ಬೀದರ್ನಾಗ ಬಂದಿದ್ರು ಅವರೇ ಹೇಳೋದು, ಇವತ್ತು ರೈತರು ನಿಮ್ಮ ಹತ್ತೊಂಬತ್ತು ಎಕರೆ, ಇಪ್ಪತ್ತು ಎಕರೆ, ಹದಿನೆಂಟು ಎಕರೆ ನಮ್ಮ ಕಡೆ ಬಿಜಾಪುರ್ನಾಗ ಹದಿನಾರು ಸಾವಿರ ಎಕರೆ ರೈತರು ಹೊಲನೇ ಹೋಗಿದೆ. ನಮ್ಮ ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫ್, ಡಿ ಸಿ ಮನಿ ವಕಫ್, ಡಿ ಸಿ ಆಫೀಸ್ ವಕಫ್, ಕೋರ್ಟ್ಗಳು, ಹೈಕೋರ್ಟ್ಗಳು ಅದು ಎಲ್ಲ ವಕಫ್. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಐತೆ ನಮ್ಮ ಬಿಜಾಪುರ ಒಂದೂರ ಎಪ್ಪತ್ತೈದು ಎಕರೆ ಅದು ವಕಫ್. ಎಲ್ಲ ನಮ್ದೇ ಅಂತಾರ. ಅರವಿಂದ ವಿಧಾನಸಭಾ ನಮ್ದೇ ಅಂತಾರ. ಮೊನ್ನೆ ಒಬ್ಬ ಅಸ್ಸಾಂದ ಎಂ ಪಿ ಸ್ಟೇಟ್ಮೆಂಟ್ ಕೊಟ್ಟ, ಪಾರ್ಲಿಮೆಂಟ್ ನಮ್ದದ, ಎಂ ಪಿಗಳೆಲ್ಲ ನಮ್ಗೆ ಬಾಡಿಗೆ ಕೊಡ್ಬೇಕು, ತಿಂಗಳ ಬಾಡಿಗೆ ಕೊಟ್ಟು ನಮ್ಮ ಪಾರ್ಲಿಮೆಂಟ್ ಕುರ್ಚಿ ಮ್ಯಾಗ ಕೊಡ್ಬೇಕಾಗತ್ತ.
ಕೆಲವು ಪಾರ್ಲಿಮೆಂಟ್ ಹೋದ್ರೆ ದೇಶದ ಪಾರ್ಲಿಮೆಂಟ್ ಹೋಗ್ಲಾಕತ್ತೈತಿ ನಿಮ್ಮ ಹೊಲ ಮನೆ ಬಿಟ್ಟು. ಅದಕ್ಕೆ ನಾವು ವಕ್ಫ್ ಹಟಾವೋ ದೇಶ ಅಂದ್ರೇನು ಪಾರ್ಲಿಮೆಂಟ್. ನೀವೇನು ಆಚೆ ಕಳಿಸಿಲ್ಲ ಇಲ್ಲಿ ಮಹಾನ್ ನಾಯಕ ಖಂಡ್ರೆ ಮಗನ ಆ ಜಿಗದಾಡಿ ಹೋಗಿ ಹಾಕಿರಲ್ಲ. ಈಗ ಹೋಗಿ ನೀವೆಲ್ಲ ಚಿಂಚೋಳಿ ತಾಲೂಕದವ್ರು ಹೋಗಿ ಕೇಳ್ರಿ, ಯಾವುದೇ ಪ್ರಶ್ನೆ ಮಾಡ್ತಾರೆ. ಇವತ್ತು ವಕ್ಫ್ ನಮ್ಮ ಆಸ್ತಿ ಹೊಂಟೈತಲ್ವ? ಇವತ್ತು ನರೇಂದ್ರ ಮೋದಿ ಅವರು ಬಿಲ್ ತಗೊಂಡು ನಲವತ್ತೆರಡು ತಿದ್ದುಪಡಿ ತಂದಾರ, ಅದಕ್ಕೆ ನೀವು ಸಪೋರ್ಟ್ ಮಾಡು, ಏಕೆಂದ್ರೆ ರಾಜೀನಾಮೆ ಕೊಡು ನೀ ಎಂ ಪಿ. ಜಮೀರ್ ಮಗ ಹೇಳ್ತಾನೆ ಬೀದರ್ನಾಗ, ತಂಗ್ರೆ ಮಗ ಆಚೆ ಬರ್ಬೇಕಾದ್ರೆ ನಮ್ಮ ಜಾತಿ ಓಟ್ ಹಾಕಿ ಬಂದಾನ, ಅಂದ್ರೆ ನೀವು ಇದ್ದಿದ್ದು ಹಿಂದೂಗಳು ಎದಕ್ಕೆ ಕಿಸರಾಕ್ ಬೇಕಾಗ್ತದೆ? ಎದಕ್ಕೆ ಹಾಕಿದ್ರಪ್ಪ ನೀವು? ನೀವು ಹೋಟಿನಾಗ ಕಿಮ್ಮತ್ತಿಲ್ಲ ದೇಶದಾಗ, ಮತ್ತೆ ವೋಟಿಂಗು ಮಾಡೋದು ನೀವು ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಮಾಡ್ತೀರ, ಅವ್ರು ಎಂಬತ್ತು ಎಂಬತ್ತೈದು ತೊಂಬತ್ತು ಹೊರಗ ಲೋಕಾದಾಗ ಒಂದು ಯಾರು ಯಾರು ಹಾಕಿರ್ತಾರೆ ನಿಮಗೆ ಹೇಳ್ತಾರೆ. ಆ ಪೊಲೀಸರು ಏನಾರ ಹಿಂಗೆ ತೆಗೆದು ತೋರ್ಸಂದ್ರೆ ಅವ್ರ ಪೊಲೀಸರು ಅದ್ರ ಪಿ ಎಸ್ I phone ಮಾಡ್ತಾರೆ, ಜಗಳ ಹೆಂಗೆ ಬಂದ್ರು ಎಸ್ ಸರ್ ಒಬ್ಬ ಅಂತ ಹೇಳ್ತಾನೆ ಹೈದರಾಬಾದ್ ನಾವು पंद्रह मिनट टाइम दो, पुलिस को हटाओ, मिलिट्री को हटाओ, सौ करोड़ हिंदुओं को खत्म करेंगे तो ಅದನ್ನ ಏನು ಆಕ್ಷನ್ ಆಗುದಿಲ್ಲ ದೇಶದಾಗ. ಇನ್ನು ಎಲ್ಲಿ ತನಕ ಹಿಂಗೆ ಮಾಡ್ಕೊಂಡು ಎಲ್ಲಿ ತನಕ ನೀವು ವೋಟ್ ಹಾಕ್ಲಾರ್ದೆ ಮೂವತ್ತೈದು ನಲವತ್ತು ಪರ್ಸೆಂಟ್ ವೋಟಿಂಗ್ ಆಗ್ತದೆ ದೇಶದಾಗ. ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ವೋಟಿಂಗ್ ಮಾಡುವಂತ ಬುದ್ಧಿ ನಮ್ಮಲ್ಲಿಲ್ಲ. ಇಲೆಕ್ಷನ್ ಬಂತು ಅಂದ್ರೆ ಯಾರು ಸುಟ್ಟಿ ಕೊಡ್ತಾರೆ, ಮಹಿಳೆಯರು ಮಕ್ಕಳು ಕರ್ಕೊಂಡು ಪಿಕ್ನಿಕ್ ಹೋಗ್ತೀವಿ, ಮಜಾ ಮಾಡ್ತೀವಿ. ಮುಂದೆ ನಿಮ್ಮ ಮನೆ ನಿಮ್ಮ ಉಳಿದಿಲ್ಲ, ನೀವೆಲ್ಲ ಭಾಳ ದೊಡ್ಡ ಮನೆ ಕಟ್ಟಿ, ದೊಡ್ಡ ಕಾರ್ ಇಟ್ಟಿರಿ, ಭಾಳ ದೊಡ್ಡ ಟಿವಿ ಮನ್ಯಾಗ ಹೋಮ್ ಥಿಯೇಟರ್ ಮಾಡಿರಿ, ಮನ್ಯಾಗ ಚಲೋ ಜನ ಭಾಳ ಹಣ್ಣು ಇಟ್ಟಿರಿ. ಅವ್ರೇನ ನಲ್ವತ್ತು ಪರ್ಸೆಂಟ್ ಆದ್ರೆ ನೀವೆಲ್ಲ ಹೋದ ಆ ಮನ್ಯಾಗ ಹೊರಗೆ ಹೋಗಿ ಕಾಮ್ ಕೊಡ್ತಾರೆ, ಹಣ್ಣು ತಿನ್ಕೊತಾರೆ. ಈ ಹೊರಗೆ ಗೆಂಡೆ ತಳ ನಿಂತ್ಕೊಂಡು ಅಮ್ಮ ಏನು ಮಾಡೋದಮ್ಮ ಇದ್ದಾಗ ಓಟ್ ಹಾಕಲಿಲ್ಲ. ಸುಮ್ಮ ನರೇಂದ್ರ ಮೋದಿ, ಯೋಗಿ ಆದಿತ್ಯನಾಥ್ ಅವರ ಸ್ವಲ್ಪ ಜೀವನ ತೆಗೆದು ನಾವು ಈ ದೇಶನ. ಯಾಕಂದ್ರೆ ನಾವು ಯಾವಾಗ ಖರ್ಗೆ ಪ್ರಿಯಾಂಕಾ ಖರ್ಗೆ ಅವರು ಮಲ್ಲಿಕಾರ್ಜುನ ಖರ್ಗೆ ಏನಂತ ಗೊತ್ತೈತಲ್ಲ, ಹಮ್ ಖುಷ್ ಏನು ನಾವು ಮನೆ ಹೊಕ್ಕ ಆಸ್ತಿ ತಗೊಂಡು ಸಾಧು ಕೊಡ್ತೇವೆ ಅಂತ ಹೇಳೋದು ಮಲ್ಲಿಕಾರ್ಜುನ ಖರ್ಗೆ. ಇವತ್ತು ಏನದ ದೇಶನಾಗ ನರೇಂದ್ರ ಮೋದಿ ಇರಲಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಪಾಕಿಸ್ತಾನ ಮಾಡಿಬಿಡ್ತಿದ್ರು ಎಲ್ಲ. ನೀವು ಆತ್ಮಾವಲೋಕನ ಮಾಡ್ಕೊಳ್ರಿ, ನೀವು ಯಾವಾಗ ಮತದಾನ ಹಾಕುವುದಿಲ್ಲ. ಇವತ್ತು ನೋಡ್ರಿ, ಮೆಜಾರಿಟಿ ಇಲ್ಲ ಅನ್ನೋದು ಕೇಂದ್ರದಾಗ ಮೆಜಾರಿಟಿ ಇಲ್ಲಾದಕ್ಕೆ ಇವತ್ತು ಬಿಲ್ ಪಾಸ್ ಆಗ್ಬೇಕಾದ್ರೆ, ವಕ್ಫ್ ಬಿಲ್ ಪಾಸ್ ಆಗ್ಬೇಕಾದ್ರೆ ನಮ್ಮ ಚಂದ್ರಬಾಬು ನಾಯ್ಡು ಬೇಕು, ಮತ್ತೆ ಯಾರು ಬೇಕು? ನಿತೀಶ್ ಕುಮಾರ್ ಬೇಕು, ಕುಮಾರಸ್ವಾಮಿ ಬೇಕು. ಈಗ ನಿತೀಶ್ ಕುಮಾರ್ ಅಥವಾ ಚಂದ್ರಬಾಬು ನಾಯ್ಡು ನಾವು ಓಟ್ ಹಾಕುದಿಲ್ಲ ಅಂತಂದ್ರ ವಕ್ಫ್ ಬಿಲ್ ಪಾಸ್ ಆಗುದಿಲ್ಲ. ಇಂಥ ದುರ್ದೈವ ನೋಡಿ ದೇಶದ್ದು. ಇಲ್ಲಿ ಬಹಳ ಒಬ್ಬರು ಮಾತಾಡ್ತಾರೆ ಬೀದರ್ ಲೋಕಸಭಾ ಅಂತ ಕೆಲವೊಂದು ಲೀಡರ್ಗಳು. ನಮ್ಮ ಪೇಪರ್ ಹಂಗೆ ಅದ. ಇಲ್ಲಿ ಭಾರಿ ಪ್ರತಿಭಟನೆ ಆಯ್ತು. ನಾವು ಗೊತ್ತ ರೊಚ್ಚಿಗೆದ್ದ ಬಿಜೆಪಿ ಕಾರ್ಯಕರ್ತರು ಉಗ್ರವಾಗಿ ಪಕ್ಷ ಹೊಡಿತಿದ್ದೀರಾ ಎಂದರು. ಏನ್ರಿ ಮಾಧ್ಯಮದವರಿಗೆ ಸ್ವಲ್ಪ ಏನು ನಾವು ರೊಕ್ಕ ಕೊಟ್ಕೊಳ್ಳಿ, ಏನ್ ಬೇಕಾದ್ರೆ ಎಲ್ಲೂ ಇಷ್ಟ ಅದ್ಭುತ ಪೂರ್ವ ಸ್ವಾಗತ ನಾವು ಮಾಡ್ಯಾರ. ಬರೀರಿ ಮಾಧ್ಯಮದವರ, ನಮ್ಗೆ ಗೊತ್ತೈತಿ ನೀವು ಯಾವ ಅಲ್ಲಿ ಪಿನ್ ಮಾಡ್ತಾರ ಅನ್ನೋದು. ಎಲ್ಲ ಪೇಟಿಎಂ ಮಾಡ್ಬೇಡ್ರಿ. ಹಾ, ಖರೆ ಸತ್ಯ ಬರೀದ್ರೆ ಕರಿ ಮಾಧ್ಯಮಗಳು. ಬೇಕಾದ್ರೆ ಬಿಟ್ಬಿಡ್ರಿ, ನಮ್ಮ ಬಗ್ಗೆ ಬರೀದೇ ಬಿಟ್ಬಿಡ್ರಿ. ಬಸವನಗೌಡ ಪಾಟೀಲ್ ನಾವು ಬಂದ್ ಮಾಡಿ. ನಮಗೇನು ನಿಮ್ಮ ಗರ್ಜೂನು ಇಲ್ಲ. ಭಾರಿ ಪ್ರತಿಭಟನೆ. ಇನ್ನ ಒಂದು ಯಾವುದೋ ಪೇಪರ್ ತಂದು ಕನ್ನಡ ಹುಡುಗ ಯತ್ನಾಳ್ ಹೆದರಿ ಹೋದ. ಮಾನ ಮರ್ಯಾದೆ ಐತೆ. ಅದ್ರಾಗ ಯೂಟ್ಯೂಬ್ಗಳಾಗ್ಯಾವ, ಯೂಟ್ಯೂಬ್ ಅವ್ರಿಗೆ ವಿಡಿಯೋ ತಿಳ್ಕೊಳ್ಳಿ. ಫ್ಯಾಕ್ಟ್ರಿ के खिलाफ में बहुत बड़ा दंगा हो रहा है. ನಾಚಿಕೆ ಆಗುತ್ತೆ ನಿಮ್ಗೆ. ಎಂಟುನೂರ ಐವತ್ತು ಕೋಟಿ ರೂಪಾಯಿ ರೈತರು ಉದ್ಧಾರ ಮಾಡಕ್ಕೆ ಒಂದು ಫ್ಯಾಕ್ಟ್ರಿ ಹಾಕಿದ್ರು. ಹಾ, ಈಶ್ವರ ಖಂಡ್ರೆ ಲಿಂಗಾಯತ ಲೀಡರ್, ವೀರಶೈವ ಲಿಂಗಾಯತ. ದಕ್ಷಿಣ ಆಫ್ರಿಕಾದಿಂದ ಬಂದಂಗ ಚೆನ್ನಾಗಿ ಕಟಿಂಗ್ ಗಿಟಿಂಗ್ ಮಾಡ್ಕೊಂಡು ಎಷ್ಟು ಹೆಂಗಿದೆ ನೋಡು. ನಮ್ಮ ಪ್ರಿಯಾಂಕ ಖರ್ಗೆ ಚಂದ ಇರ್ತಾರ ನೋಡಿ, ನಾವು ಕಲಿತ ಫ್ಯಾಕ್ಟ್ರಿ ಬಂದ್ ಮಾಡ್ತಾರೆ. ಹದಿನೆಂಟು ನೂರು ರೂಪಾಯಿ ಕೊಡ್ತಿದ್ದ ಪ್ರಕಾಶ್ ಈಶ್ವರ ಖಂಡ್ರೆ. ಈ ಚಿಂಚೋಳಿಯಾಗ ಎಷ್ಟು ಕೋಟಿ ಹೋದ್ಸಲ? ಎರಡ್ ಸಾವಿರದ ಆರುನೂರ ಐವತ್ತು ಕೋಟಿ ಐವತ್ತು ರೂಪಾಯಿ ಕೊಟ್ಟು ಹದಿನೈದು ದಿವಸ ಕೊಟ್ಟಿವಿ. ಅದೆಲ್ಲ ನಿಮ್ಗೆ ಖಬರ್ ಐತೆ ಅಂತ ತಿಳ್ಕೊಳ್ತಾರೆ. ಹೋರಾಟ ಮಾಡಕ್ ತಯಾರಿಲ್ಲ. ಹೋರಾಟ ಕುತ್ಲಾರ್ದಿ ಪಾಪ ಕಾರ್ಖಾನೆಯ ಪ್ರಾಯೋಜಿತ ಹೋರಾಟಕ್ಕೆ ಅವನು ಅಯೋಗ್ಯ ನಾಲಾಯಕ. ಈ ಚಿಂಚೋಳಿ ರೈತರ ವಿರೋಧಿ ಇವತ್ತು ಸ್ಟೇಟ್ಮೆಂಟ್ ಕೊಡ್ತಾನೆ. ಸಕ್ಕರೆ ಕಾರ್ಖಾನೆ ಚಾಲು ಆಗಲಿ ಅಂತ ರೈತರು ಕೊಟ್ರ ರೈತರ ಭವಿಷ್ಯ ನಿಮ್ಗೆ ಏನಾರ ಗೊತ್ತೈತೆ?
ತಹಸೀಲ್ದಾರ್ ಆಫೀಸ್ನಾಗ ನಾಯಿ ನಿಂತು ಐದ್ನೂರು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿ ಲೀಡರ್ಗಳು ಏನು ಗೊತ್ತದ್ರಿ ರೈತರು? ಹತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಕಬ್ಬ ಹದಿನೈದು ದಿವಸಕ್ಕೆ ಎಷ್ಟು ಖುಷಿ ಕಣ್ಣಲ್ಲಿ ಬಂದವ ಅವ್ರು ರೈತರಿಗೆ ರೊಕ್ಕ ಬಂದವಲ್ಲ. ಈ ವರ್ಷ ಎಷ್ಟು ಮಂದಿ ಹೋರಾಟಕ್ಕೆ ಹೋಗ್ಲಾಕತ್ತೀರಪ್ಪ ನೀವು ಅಲ್ಲಿ ಉಪವಾಸ ಕೂತ್ರ? ಚಿಂಚೋಳಿ ತಾಲೂಕದವರು ಮುನ್ನೂರ ಎಪ್ಪತ್ತು ವಿಲೇಜ್ ಬರ್ತಾವು. ಡಿ ಸಿ ಹೇಳ್ತಾರ, ಆ ಫ್ಯಾಕ್ಟ್ರಿಗೆ ಅಂತೀನಿ, ಈ ಫ್ಯಾಕ್ಟ್ರಿಗೆ ಅಂತೀನಿ. ಡಿ ಸಿ ಅವರ ಇಪ್ಪತ್ತು ಲಕ್ಷ ಏನ್ ಹೆಚ್ಚು ಮೊದಲು ಹೇಳಿ ಇಪ್ಪತ್ತು ಲಕ್ಷದ್ದು ಕಬ್ಬು ಎಷ್ಟು ದಿವಸ ಹೋಗ್ತೀರಿ? ಈ ಇಪ್ಪತ್ತು ದಿವಸದಿಂದ ಕಾಯಿಲೆ ಕಬ್ಬು ಹೋಗ್ಲಾಕತ್ತೈತಿ ಚಿಂಚೋಳಿದಿಂದ. ಹದಿನೈದು ದಿವಸ ಬಿಲ್ ಕೊಟ್ಟಾರಂದ್ರೆ ಯಾರು ಯಾವ ಫ್ಯಾಕ್ಟ್ರಿ ಒಳಗೆ ಕೊಟ್ಟಾರೇನ್ರಿ? ಇಲ್ಲ ಕೊಟ್ಟಾರ? ಮತ್ತೆ ಯಾಕೆ ಹೇಳೋದಿಲ್ಲ ನೀವು? ಆ ಎಂಟು ತಿಂಗಳು ಯಾಕೆ ಹೇಳೋದಿಲ್ಲ? ಈಶ್ವರ ಖಂಡ್ರೆ ಮನೆ ಮುಂದೆ ಯಾಕೆ ಕಾನೂನು ಉಪವಾಸ ಮಾಡುವುದಿಲ್ಲ? ನೀವು ಇಟ್ಟು ನಮ್ಮ ಸರ್ಕಾರ ನಾಯಕರು ನೋಡಿ ಫ್ಯಾಕ್ಟರಿ ಹಾಕಬೇಕಾಗಿತ್ತು. ಈಗ ಯಾವ ಮಠಾಧೀಶರು ನಮ್ಮ ನಮ್ಮ ಮಠದ ಜಾತ್ರೆ ಐತಿ, ಸಕ್ಕರೆ ಕೊಡಕ್ ಬರ್ತಿದ್ರು. ಇವತ್ತು ಹೋರಾಟ ಆದ್ರೆ ಯಾವ ಮಠಾಧೀಶರು ಬಂದು ಏನಾರೇ ಮಾತಿನ ಬರ್ಲಾಕತ್ತಾರ? ಮಠಾಧೀಶರು ಕರೆಸ್ಬೇಕಂತ ನಮ್ಮ ರಾಜ್ಕುಮಾರ್ ಪಾಟೀಲ್ ಪ್ರಯತ್ನ ಮಾಡಕತ್ತಾರ. ನಮ್ಮ ಜಾತ್ರೆ ವಕೀಲರು, ನಮ್ಮ ಜಗದೀಶ್ ಪಾಟೀಲ್ರು. ನೀವು ಚಿಂಚೋಳಿ ತಾಲೂಕು ಮುನ್ನೂರ ಎಪ್ಪತ್ತು ಹಳ್ಳಿಯಲ್ಲಿ ಒಂದಾಗಲಿಲ್ಲ. ನಿಮ್ಮ ಕಡೆ ಬಂಗಾರ ಫ್ಯಾಕ್ಟ್ರಿ ನಿಮ್ಮ ನೀವೇ ಹಾಳು ಮಾಡ್ಕೊತೀರಿ. ಯಾರು ಕಾಂಗ್ರೆಸ್ನವ್ರು ಬಂದು ಏನ್ ಮಾತಾಡಕತ್ತಾರಲ್ಲ ನಾವು, ಅವ್ರು ಏನಾರೇ ದಮ್ಮಿತ್ತು ತಾಕತ್ತಿತ್ತು ಅವ್ರು ಲೀಡರ್ಗಳಂದ್ರ ನಾವ್ ಎಷ್ಟು ರೊಕ್ಕ ಹಾಕಿ ಕೊಟ್ಬಿಟ್ಟು ನಾವು ಹೋಗ್ಬಿಟ್ಟು ನೀವು ನಡೆಸ್ಕೊಳ್ತೀರಿ. ನಾಲಾಯಕ ಮಾಡ್ತೀವಿ ಫ್ಯಾಕ್ಟ್ರಿ ಕೂಡ ನೀವು ರಾಜಕೀಯ ಮಾಡ್ತೀವಿ. ತಪ್ಪಾರೆ ತಪ್ಪೇ ಕಾಯ್ದೆ ಪರ್ಮಿಷನ್ ತಗೊಂಡಲ್ಲ. ಈಶ್ವರ ಖಂಡ್ರೆ, ನಿನ್ನ ಫ್ಯಾಕ್ಟ್ರಿ ಒಳಗೆ ಏನು ಹೊಲಸು ಐತೆ ಅನ್ನೋದು ಮೊದಲು ನೋಡ್ಕೊ ಹೋಗಿ. ಇಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿಗಳು ಅದಾವು. ಎಷ್ಟು ದೂರ ಎಷ್ಟು ಕ್ಯಾನ್ಸರ್ ಆಗ್ತದೆ. ನಮ್ಗೆಲ್ಲ ಜನಕ್ಕೆ ಕ್ಯಾನ್ಸರ್ ಹೆಚ್ಚು ಬರಕ್ಕೆ ಕಾರಣ ಈ ಸಿಮೆಂಟ್ ಫ್ಯಾಕ್ಟ್ರಿಗಳು ದಿನ ಅದ್ರದ್ದೇ. ಅವಕ್ಕೆಲ್ಲ ಕ್ಲಿಯರೆನ್ಸ್ ಕೊಡ್ತಾರೆ. ಇದೇ ಈಶ್ವರ ಖಂಡ್ರೆ ರೊಕ್ಕ ತಿಂದು ಪ್ರಿಯಾಂಕ ಖರ್ಗೆ ಏನ್ ಮಾಡಕತ್ತೀರಿ? ಪ್ರಿಯಾಂಕ ಖರ್ಗೆ ಬಹಳ ದೊಡ್ಡ ಭಾಷಣ ಮಾಡ್ತಿರಲ್ಲ. ಇವತ್ತು ರೈತರ ಬಗ್ಗೆ ನಿಮ್ಗೆ ಏನೋ ಕತೆ ಐತೆ. ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕು ಇವತ್ತು ನೋಡಿ, ನೀನೇ ಸಿದ್ದೇಶ್ವರ ಆದ್ರೆ ಅವರು ಕರ್ನಾಟಕದ ಒಂದು ಕಡೆ ಸಕ್ಕರೆ ಫ್ಯಾಕ್ಟ್ರಿ ಲೈಸೆನ್ಸ್ ಇಲ್ಲ. ನಾಲ್ಕು ವರ್ಷ ಆಯ್ತು ಚಾಲೂ ಆಗಿ. ಅದ್ರ ಮ್ಯಾಗ ಆಕ್ಷನ್ ಇಲ್ಲ. ಇಲ್ಲಿ ಯಾಕೆ ಆಕ್ಷನ್ ಆಗತ್ತೆ ಚಿಂಚೋಳಿ ಒಳಗ? ಎರಡ್ ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಟ್ಟಿದ್ದು ಬಹಳ ದೊಡ್ಡ ತಪ್ಪಾಯ್ತು. ನಾ ಕಾಟೆ ಹೋಗಿಲಾರ್ದು ಬಹಳ ದೊಡ್ಡ ತಪ್ಪಾಯ್ತು. ನಾನು ನಿಮ್ಗೆ ಅವಕಾಶ ಕೊಟ್ಟು ಯಾವ ಟ್ರೇಲರ್ಗೆ ಯಾಕೆ ಹೊಡೆದಿದ್ದಂದ್ರ ಬಹಳ ಭಾರಿ ಇದೆ ಯತ್ನಾಳ್. ನೀವು ಹಿಂಗೆ ಹೋರಾಟ ಮಾಡಿಲ್ಲ ಅಂದ್ರೆ ನಿಮಗೆ ಚಿಂಚೋಳಿ ತಾಲೂಕು ಯಾರು ಉದ್ಧಾರ ಮಾಡೋದಿಲ್ಲ. ಅವ್ರು ವೀರೇಂದ್ರ ಪಾಟೀಲ್ರು, ವೈದ್ಯನಾಥ್ ಪಾಟೀಲ್ ಏನ್ ಮಾಡಿದ್ರು, ನಮ್ಮ ನೀರಾವರಿ ಮುನ್ನೂರ ಎಪ್ಪತ್ತು ಎರಡು ಮಾಡಿ ಹೋದ್ರು. ಒಂದು ವೇಳೆ ಇವತ್ತು ನಾವು ಬಂದಿರೋ ಕಾರ್ಖಾನೆ ಕಟ್ಟಿವಿ, ನಿಮ್ಮ ಉದ್ಧಾರ ಕಟ್ಟಿವಿ, ಚಿಂಚೋಳಿ ಭವಿಷ್ಯ ಬದಲಾವಣೆ ಮಾಡಕತ್ತೀವಿ. ಏಳಕ್ಕೆ ಅಂಗಡಿಗಳು ಬಂದಾಗ್ತಿದ್ದು ಗುಂಡಾಗಿರಿಯಿಂದ. ಇವತ್ತು ರಾತ್ರಿ ಹತ್ತು ಹನ್ನೊಂದರ ತನಕ ನಿಮ್ಮ ಅಂಗಡಿಗಳು ನಡೀಲಾಕತ್ತಾವ. ಎಲ್ಲಾ ಜಾತಿಯವರು ಉದ್ಯೋಗ ಸಿಕ್ಕಲ್ಲ. ಕಾಯಿಪಲ್ಯ ಮಾರೋ ಮೊದಲು ಕಾಯಿಪಲ್ಯ ಇದರಿಂದ ತರ್ತಿದ್ರು. ಯಾವುದು ಆಂಧ್ರದು ತಾಂಡೂರು ತಾಂಡೂರಿನಿಂದ ಇಲ್ಲಿ ಕಾಯಿಪಲ್ಯ ಬರ್ತಿತ್ತು. ಯಾವ ಎಣ್ಣೆ ತಗೋತಿದ್ರು ಗೊತ್ತಿಲ್ಲ, ಎಣ್ಣೆ ತಿಂದು ಕ್ಯಾನ್ಸರ್ ಆಗುವಂತ ಎಣ್ಣೆ ಇಲ್ಲಿ ಬರ್ತಿತ್ತು. ಮಕ್ಕಳ ಮಾರಾಟ ಮಾಡುವುದು ಇಡೀ ರಾಜ್ಯದ ಒಂದೂರ ಎಪ್ಪತ್ತೈದು ಅತ್ಯಂತ ಕಡೆಯ ಕಟ್ಟ ಕಡೆಯ ತಾಲೂಕ ಈ ಒಂದು ಕ್ಷೇತ್ರ ಹಿರೇಮಠ ದುರ್ದೈವ ಕೇವಲ ನೀವು ನೀರು ಕೊಟ್ಟಾನ, ಒಳ್ಳೆ ಜಮೀನು ಕೊಟ್ಟಾನ, ಬಂಗಾರ ಅಂತ ಫ್ಯಾಕ್ಟ್ರಿ ಮಾಡೀವಿ. ನೀವು ಹೋರಾಟ ಮಾಡ್ಲಿಕ್ಕೆ ಬಂದ್ರೆ ಹೋರಾಟಗಾರರಿಗೆ ಅಪವಾದ ಕೊಡ್ತೀರಿ. ಅನ್ನ ಬಿಟ್ಟು ಏನಾದ್ರು ಬೆಳೆ ತಿಂತೀರಿ ಅಂದ್ರೆ ರಾಜಕಾರಣಿಗಳು. ನಿಮಗೆ ದಮ್ಮಿದ್ರೆ ಮಾಡು, ಫ್ಯಾಕ್ಟ್ರಿ ಮಾಡಿ ಹತ್ತು ವರ್ಷ ಇಲ್ಲೇ ಇತ್ತಲ್ಲ, ನೀವು ಟೆಂಡರ್ ತಗೋಬೇಕಾಗಿತ್ತು, ಯಾಕೆ ತಗೋಲಿಲ್ಲಪ್ಪ? ದುಬೈದಾಗ ಆಸ್ತಿ ಮಾಡ್ತೀರಿ, ಮಸ್ಕತ್ನಾಗ ಆಸ್ತಿ ಮಾಡ್ತೀರಿ, ಅಮೇರಿಕಾದಾಗ ಆಸ್ತಿ ಮಾಡ್ತೀರಿ. ರಾಜಕಾರಣಿಗಳೇ, ಚಿಂಚೋಳಿ ಒಂದು ಫ್ಯಾಕ್ಟ್ರಿ ಕಟ್ಟಲಿಕ್ಕೆ ಆಗಲಿಲ್ಲ. ಸಿಮೆಂಟ್ ಫ್ಯಾಕ್ಟ್ರಿ ನೋಡೋದು ರಾತ್ರಿಗೆ ಎಷ್ಟೊತ್ತು ಹೋಗಿ ಮಜಾ ಮಾಡಿ ರೊಕ್ಕ ತರ್ತೀರಿ. ಇಲ್ಲಿ ಲೀಡರ್ಗಳು ಕೆಲವೊಂದು ಅದೇ ದೊಡ್ಡ ಮಾಡ್ಯಾರ. ಅವು ಸಿಮೆಂಟ್ ಫ್ಯಾಕ್ಟ್ರಿ ಅಲ್ಲಿ ಜಲ್ದಿ ರೊಕ್ಕ ತಿಂದು ಚಟ ಇತ್ತು ಕೆಲವೊಂದು ಮಂದಿ ಲೀಡರ್ಗೆ. ಈಗ ನನ್ನ ಫ್ಯಾಕ್ಟ್ರಿ ಒಂದು ಮಾಡ್ಬೇಕಂತ ನಾವು ಒಂದು ರೊಕ್ಕ ಕೊಡಲ್ಲ ಮಕ್ಕಳ ಅಂತ ಹೇಳಿದ್ರು. ಸುಮ್ಮನೆ ಒಂದು ಹತ್ತು ಈ ಶಬ್ದದಿಂದ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೀವ್ರ ತೊಂದರೆ ಆಗುತ್ತೆ. ತಕ್ಷಣ ಅವನು ಬಂದ್ ಮಾಡ್ತಾರೆ ತಹಸೀಲ್ದಾರ್. ತಹಸೀಲ್ದಾರ್ ನಮಗೆ ಯಾರ ಜಮೀನು ಯಾರಿಗೆ ಹಾಕಿದ್ರು ನಮ್ಮ ಫ್ಯಾಕ್ಟ್ರಿ ಬರ್ಬಿಟ್ಟು ಅವ ಎ ಸಿ ಎಷ್ಟು ರೊಕ್ಕ ತಿಂದಿದ್ದು ಗೊತ್ತಿಲ್ಲ. ಈ ಡಿ ಸಿದಿಂದ ಸ್ಟೇ ಸಿಕ್ಕರ ನೀವೇನ್ ಮಾಡಿರಲ್ಲ, ನೀವು ಯಾವ ಭಾಗದಾಗ ನೀವು ನಮ್ಮ ಸರ್ಕಾರ ಬರ್ತದ ಈ ಎ ಸಿ ತಹಸೀಲ್ದಾರ್ ನೀವೇನ್ ಗದ್ದಲ ಮಾಡಿರಲ್ಲ, ನಿಮ್ಮನ್ನ ಬೆನ್ನ ಹತ್ತಿ ನೀವು ಎಲ್ಲಿದ್ರು ತಂದು ನೀವು ಜೈಲು ಕಳಿಸೋ ಕೆಲಸ ಮಾಡೇ ಮಾಡ್ತೀವಿ. ಹೈಕೋರ್ಟ್ ಆರ್ಡರ್ ಆಗಿದ್ದು ರೊಕ್ಕ ಕೊಟ್ಟು ನೀವು ಎಂಟ್ರಿ ಮಾಡಕ್ಕೆ ಆಗಿಲ್ಲ. ನಮ್ಮ ಫ್ಯಾಕ್ಟ್ರಿ ಇದ್ದಿದ್ರೆ ರಾತ್ರೋರಾತ್ರಿ ಚೇಂಜ್ ಮಾಡ್ತೀವಿ. ಅಂದ್ರೆ ಈ ಭಾಗದ ರೈತರು ನೀವು ಯಾವತ್ತೂ ಸರಿ ಜಗದೀಶ್ ಪಾಟೀಲ್ ಎಲ್ಲ ಹೋರಾಟ ಮಾಡಕತ್ತಾರ, ಅವ್ರಿಗೆ ಅಪವಾದ ಕೊಡ್ತೀವಿ. ಕೃಪಾ ಪೋಷಕ ಕಾರ್ಖಾನೆ ಕೃಪಾ ಪೋಷಕ ಕಿತ್ತಾಕ ಬೆಂಡ ಏ ನಿಮ್ಮ ಅಪ್ಪನ ಅಯೋಗ್ಯ.
ನಿನಗೆ ದಮ್ಮಿದ್ರೆ ಬಂದು ಕಿತ್ತು ಹಾಕೋದ ಕ್ರಾಂತಿ ಆಗ್ತೈತಿ, ನಾವು ಒಂದು ಬಂಡಾಯ ಆಗ್ತೈತಿ ಅಂತ ತಿಳ್ಕೊಂಡಿರ್ಬೇಕು. ನಿನ್ನ ಮನಿ ಉಳಿದಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ತಿಕಾ ಮುಚ್ಕೊಂಡು ಕೂತ್ಕೊಂಡು ಬರೋದು. ನೀವು ಮಾತಾಡ್ತೀರಿ ರೈತರಿಗೆ. ಹೌದಪ್ಪ, ಅವ್ರ ಸಾಯ್ತಾರೆ, ನಾವು ಸಪೋರ್ಟ್ ಮಾಡ್ತೀವಿ. ಕಾರ್ಖಾನೆ ಮಾಡ್ಬೇಕಲ್ಲ ನಾವು. ಕಾರ್ಖಾನೆ ನಾವು ಮಾಡ್ತೀವಿ, ಯಾಕೆ ಮಾಡ್ತೀವಿ? ರೈತರ ಕಬ್ಬು ಹೋಗಲಿ. ಪ್ರಿಯಾಂಕಾ ಖರ್ಗೆ, ಈಶ್ವರ್ ಖಂಡ್ರೆ, ಸಾಗರ್ ಖಂಡ್ರೆ, ಅದೇ ಸಣ್ಣ ಪ್ರಕಾಶ್ ಪಾಟೀಲ್ ನಾ ಕೇಳಕ್ ಬಯಸ್ತಾ ಇದ್ದೀನಿ, ಇಪ್ಪತ್ತು ಲಕ್ಷ ಟನ್ ಕಬ್ಬು ಹೆಂಗ್ ಹೋಗ್ತೀರ ಅನ್ನೋದು ರೈತರಿಗೆ ಮೊದಲು ಆಶ್ವಾಸನೆ ಕೊಡ್ರಿ, ರೈಟಿಂಗ್ ಕೊಡ್ರಿ. ಹದಿನೈದು ದಿವಸ ಪೇಮೆಂಟ್ ಆಗಲಿಲ್ಲ ಅಂದ್ರ ನೀವು ನಿಮ್ಮ ಆಸ್ತಿ ಮಾರಿಕೊಂಡು, ಯಾಕಂದ್ರೆ ಸಾವಿರ ಕೋಟಿ ಐವತ್ತು ವರ್ಷ ಗಟ್ಟಲೆ ಮೂರು ನಾಲ್ಕು ಫ್ಯಾಮಿಲಿ ಅದಾವಲ್ಲ, ಖಂಡ್ರೆ, ಖರ್ಗೆ, ಧರ್ಮಶಿವರು, ನಾಲ್ಕೈದು ಮಂದಿ ಶ್ರೀಮಂತರಾಗ್ಯಾರಲ್ಲ. ಇವ್ರು ಮಾರಿ ಇವ್ರು ಆಸ್ತಿ ಮಾಡಿದ್ರೆ ಹತ್ತು ಫ್ಯಾಕ್ಟ್ರಿ ಆಗ್ತಾವ. ಗುಲ್ಬರ್ಗಾದಾಗ ಒಂದು ದಲಿತರಿಗೆ ಮನೆ ಕಟ್ಟಿಕೊಳ್ಳೋದು, ಇವರೇ ದಲಿತರು ಉದ್ಧಾರ ಮಾಡ್ತಾರೆ. ದಲಿತರೆಲ್ಲ ಮಾಡ್ಬೇಕಾಗಿತ್ತಲ್ಲ. ಬೊಮ್ಮಾಯಿ ನಮ್ಮ ಬೊಮ್ಮಾಯಿ ಸೋಲ್ಸು ದುರ್ದೈವ ಜನ ರೊಕ್ಕ ಕೊಟ್ಟರೆ ನಾವು ಏನ್ ಬೇಕಾ ಇಲೆಕ್ಷನ್ ರೊಕ್ಕ ಕೊಡ್ತೀವಿ ಬೇಕಾ ಸುಳ್ಳ ಹತ್ತು ಲಕ್ಷ ರೂಪಾಯಿ ಮನೆ ಕಟ್ಟಿಕೊಡ್ರಿ, ಇಲೆಕ್ಷನ್ದಾಗ ಎರಡು ಸಾವಿರ ಕೊಟ್ಟರೆ ಹೋಗಿ ನಮಗೆ. ಒಂದರ ಖರ್ಗೆ ಎಷ್ಟು ಮನೆ ಕಟ್ಟಿ ಹೇಳಿ ಗುಲ್ಬರ್ಗಾದಾಗ ದಲಿತರಿಗೆ ಬೇಡ, ಉದ್ದಿದ ಜಾತಿ ಬೇಡ. ನಿಮ್ಮ ಪ್ರೀತಿಯ ಸಾವರ್ಗಿ ದಲಿತರಿಗೆ ಯಾಕೆ ಹೇಳಿ ಇಲ್ಲ, ತಮ್ಮ ತಮ್ಮ ಮನೆಗೆ ಎಲ್ಲ ಕಡೆ ಆಸ್ತಿ. ಈ ಕಾರ್ಖಾನೆ ಯಾಕಪ್ಪ ಅಂದ್ರೆ ನಾವು ಬೇಕಾದ ಇಶ್ಯೂ ನಡೆಸ್ತೇವೆ. ಲೆಕ್ಕ ಇರ್ತೈತ್ರಿ, ಇದೇನೋ ರೈತ ಕಬ್ಬು ಹಾಕಿದ್ದಕ್ಕ ಲೆಕ್ಕ, ಅವನಿಗೆ ಬಿಲ್ ಪೇಮೆಂಟ್ ಮಾಡಿದ್ದು ಲೆಕ್ಕ. ನಾವಂತೂ ಸಕ್ರೆ ದೋ ನಂಬರ್ ಮಾಡೋದು, ಯಾಕೆ ಸಕ್ರೆ ಮಾಡೋದು ನಾವು ಮಾಡೋದೇ ಪೆಟ್ರೋಲ್. ಪೆಟ್ರೋಲ್ ಕೊಡಬೇಕಾಗಿ Indian Oil Corporation, Bharat Petroleum, H P C, Hindustan Petrol ಇವ್ರಿಗೆ ಕೊಡ್ಬೇಕು, ಅದು ಲೆಕ್ಕ. ಇದ್ರಾಗ ಡೂಪ್ಲಿಕೇಟ್ ಏನು ಬರ್ತದ, ದೊಡ್ಡ ನಂಬರ್ ಏನು ಬಂತು ಅದು ಚಿಂಚೋಳಿ ಹೇಳ್ತೀನಿ, ಹೋಗಿ ಅಲ್ಲಿ ವಿನಂತಿ ಮಾಡ್ಕೊಂಡು ಪಾಪ ಉಪವಾಸ ಕೂತಾರ. ಒಬ್ಬರು ಉಪವಾಸ ಕುಂಡ್ರಿಸಿ ಮಜಾ ಮಾಡ್ಕೊಂಡು ಬಿರಿಯಾನಿ ತಿನ್ಕೊ ಕುಂಡ್ರಬೇಡ್ರಿ ಮನ್ಯಾಗ. ನೀವು ಎಲ್ಲ ಹೋಗಿ ಕುಂಡ್ರಿ. ಅಯ್ಯೋ ಎಲ್ಲಿ ಇಲ್ಲಿ ಕುಂಡ್ರಬ್ಯಾಡ್ರಿ. ಬಸವಣ್ಣ ಬಾ, ಬಸವಣ್ಣ ಏನ್ ಮಾಡ್ಬೇಕು, ನನ್ನೇ ಒಂದು ಹೊರಗೆ ಹಾಕ್ಯಾರ ಮಕ್ಕಳ ಹಾಕಿ. ಆಯ್ತು, ಇದು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಐತಿ ದಯವಿಟ್ಟು. ಇಲ್ಲ ರೈತರಿಗೆ ಹೇಳ್ಬೇಕಾಯ್ತು. ಏನು ಹೇಳಕತ್ತಿದ್ದಲ್ಲ ನಾ ಬಸವಣ್ಣ ಅವ ಏನ್ ಹೇಳಕತ್ತಾರ, ಉತ್ತರ ತಳಕ್ ಉತ್ತರ ನನ್ನೇ ಹೋಗಿ ಕುಂಡ್ರಸಿ ಒಂದು ಗಳೆ ಹಾಕ್ಯಾರಪ್ಪ ಮಗ.
ನಿಮ್ಮ ರೈತರನ್ನ ಯಾರು ಕೇಳ್ತಾರ? ಮಕ್ಕಳ ಪರಿಸ್ಥಿತಿ ಒಂದೇ ಬಸವಣ್ಣ. ನಮ್ಮ ಸಮಾಜ ಹೆಂಗೈತಿ? ಸತ್ತ ಮ್ಯಾಗ ಪೂಜೆ ಮಾಡ್ತಾರೆ, ಜೈ ಗುರು ಬಸವಲಿಂಗ. ಇದ್ದಾಗತ್ರ ಯಾರು ಬೆನ್ನ ಬೆನ್ನ ಹಾಕಿ ಹೊಡಿಲಕ್ಕೆ ಹೋದ್ರೆ ಬಸವಣ್ಣಗ ಏನು ನೋಡದ ಬಾಳ ಐತಪ್ಪ, ಇನ್ನೇನು ಉಳಿಸ್ಲಕ್ಕ ಕೂಡಲ ಸಂಗಮ ಯಾರು ನದಿ ಕೂತ ತಿಳಿಬೇಕು ಬಸವಣ್ಣ. ಎದಕ್ಕಿಂದ ನಮ್ಮ ಸಮಾಜದ ವ್ಯವಸ್ಥೆ ಒಳಗ ಅದಕ್ಕೆ ಬಂಧುಗಳೇ, ನೀವೆಲ್ಲರೂ ಗಟ್ಟಿಯಾಗಿ ಖರ್ಗೆ ಮನಿ ಮುಂದ, ಶರಣ್ ಪ್ರಕಾಶ್ ಪಾಟೀಲ್ ಮನಿ ಮುಂದ, ಈಶ್ವರ್ ಖಂಡ್ರೆ ಮನಿ ಮುಂದ, ಕಬ್ಬ ಹೋದ ಮನಿ ಮುಂದೆ ಹೋಗಿರಿ, ಆ ಮನಿ ಮುಂದೆ ಉಪವಾಸ ಕುಂದ್ರಿ. ಕುಂಡ್ರಲಿಲ್ಲ ಅಂದ್ರ ಫ್ಯಾಕ್ಟ್ರಿ ಚಾಲು ಆಗ್ಲಿಕ್ಕಂದ್ರೆ ನೀವೇ ಆತ್ಮಹತ್ಯೆ ಮಾಡ್ಬೇಕು, ನಮ್ಮ ಜವಾಬ್ದಾರಿ ಅಲ್ಲ. ಅಕ್ಕು ನೀವು ಬೇರೆ ಆಗಿತ್ತಂದ್ರೆ ಬಿಡ್ರಿ, ನಾನು ಗಟ್ಟಿ ಇದ್ದೀನಿ, ನಾನು ತಕ್ಕೋ ಕೆಪಾಸಿಟಿ ಐತಿ, ನಾ ಸುಪ್ರೀಂ ಕೋರ್ಟಿಗೆ ಹೋಗಿನಿ, ಅದು ಏನು ನ್ಯಾಯಾಲಯ ಕೊಡ್ತೈತಿ ಬರ್ತದ. ಇಷ್ಟೆಲ್ಲ ಮಾಡೀವಿ. ಇಲ್ಲಿ ನಾಲಾಯಕ ಕೆಲವು ರಾಜಕಾರಣಿಗಳು ಬಾಯಿ ಬಂದಾಗ ಮಾತಾಡ್ತಾರೆ ರೈತರ ಬಗ್ಗೆ. ಫ್ಯಾಕ್ಟ್ರಿ ಪರ್ಮಿಷನ್ ತಗೊಂಡ್ರಲ್ಲ, ಅವ್ರು ಶೇರ್ ಕೊಡಲಾಗ್ಯದ. ಆ ಲೋಕ ನಮ್ಮ ಮಕ್ಕಳಿಗೆ ಶೇರ್ ಅಂದ್ರೆ ಗೊತ್ತಿಲ್ಲ. ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋದು, ಈ ಪೇಪರ್ ನೋಡಿ ಹಂಗೆ ಬರೀತಾರೆ, ಏನ್ ಕೆಲಸ ಇಲ್ಲ. ಸುಮ್ಮನೆ ಇವರು ಆ ವಿಮರ್ಶೆ ಮಾಡೋದಿಲ್ಲ. ಇವ್ರು ಯಾರೇ ಈ ಲೋಕಲ್ ಪೇಪರ್ ರೊಕ್ಕ ಕೊಡಲಿಲ್ಲ ಅಂದ್ರೆ ನಮ್ಮ ಜನ ಕೊಡೋದಿಲ್ಲ. ಎಷ್ಟು ಕೊಡ್ತೀರಿ ಹೇಳಿ ಪ್ರೆಸ್ ಮೀಟ್ ಹೇಳ್ತಾರೆ. ಇಂಥವರೆಲ್ಲ ಪತ್ರಕರ್ತರು ಏನು ಬೈಕಲ್ಲಿ ಬಿಡಲ್ಲ, ಏನು ಸ್ಟ್ರೈಕ್ ಮಾಡಲ್ಲ ಪತ್ರಕರ್ತರು. ನಮಗೇನು ಭಯ ಇಲ್ಲ. ಆದ್ರೆ ನೀವು ರೈತರ ಜಾಗೃತರಾಗಿ, ನಿಮ್ಗೆ ಸರಿಯಾಗಿ ರೊಕ್ಕ ಕೊಟ್ಟಿವಿಲ್ಲ ನಾವು, ಹದಿನೈದು ದಿವಸ ಕೊಟ್ಟಿವಿಲ್ಲ, ಮತ್ತೆ ಎದಕ್ಕೆ ನೀವು ಹೋರಾಟ ಮಾಡಲಾಗಿದೆ? ಡಿ ಸಿ ಅವ್ರಿಗೆ ಟೈಮ್ ಇಲ್ಲ, ಪಾಪ ಏನು ಮಾಡಿ ಡಿ ಸಿ ಅವ್ರ ಪ್ರಿಯಾಂಕಾ ಖರ್ಗೆ ಹೇಳ್ತಾರೆ, ಹೋಗಿ ಫ್ಯಾಕ್ಟ್ರಿ ಎದ್ರ ಪರ್ಮಿಷನ್? ಆ ಈಶ್ವರ್ ಖಂಡ್ರೆ ಪರ್ಮಿಷನ್ ಐತೆ ಅನ್ನೋ ಕೇಳ್ರಿ. ಯಾವ ಅಯೋಗ್ಯ ನನ್ನ ಮಗ, ನೀವು ಇಂಥವ್ರ ಪ್ರಶ್ನೆ ಮಾಡಕ್ ಬರೋಲ್ಲ ಅಂದ್ರೆ ಕೇಳಿ ಬರ್ಬೇಕು. ಅವ್ರು ಬೇಕಾದ ಹೇಳ್ತಾರೆ.
ಹೈಪವರ್ ಕಮಿಟಿ ಒಳಗೆ ಪರ್ಮಿಷನ್ ತಗೊಂಡಿರ್ತದೆ yatnal. ಹೈಪವರ್ ಕಮಿಟಿ ಒಳಗೆ ತಗೊಂಡಿರ್ತದೆ ಸರ್.
ಅವ್ನು ನಾವು ಕೇಳಲ್ಲ, ಬಾತ್ ಹೇಳ್ತಾನೆ ಬನ್ನಿ. ಆ ಫ್ಯಾಕ್ಟ್ರಿ ಮುಂದೆ ನೋಡತ್ತೆ, ಹೈಕೋರ್ಟ್ ಆರ್ಡರ್ ಇದೆ, ನಾಲ್ಕು ವಾರನಾಗ ಪರ್ಮಿಷನ್ ಕೊಡ್ಬೇಕಂತ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಎದಕ್ಕೆ ಕಿಸಿಲಕ್ ಹೋದ ಖಂಡ್ರೆ? ನನಗೆ ನಾನು ಕೇಳಕ್ ಬಂದಿರಲ್ಲ ನೀವು, ಕೇಳಿದ್ರೆ ನೀವು ನೀವು ಹಾಸ್ಪಿಟಲ್ ಎಂ ಪಿ ತಗೊಂಡ್ಬರ್ರಿ. ನಿಮ್ಮ ಜೀವನವನ್ನು ಉ- ಉದ್ಧಾರ ಮಾಡ್ಕೊಳ್ಳೋಕೆ ನೀವು ತಗೊಂಡ್ಬರ್ಬೇಕು. ನಾ ಏನ್ ಮಾಡ್ಬೇಕಂತ ಮಾಡಿದ್ದೀನಿ, ನೀವು ತಯಾರಾಗಬೇಕಷ್ಟೇ.
ಶುಗರ್ ಫ್ಯಾಕ್ಟ್ರಿ ಪೊಲ್ಯೂಷನ್ ಮಾಡ್ತದೆ, cement factory
Sugar factory pollution ಮಾಡ್ತಾರ. ಯಾವ ಲೋಕಲ್ ಚಾನಲ್ ಇವ್ರ ರೊಕ್ಕ ತಿಂದು ಹೊಳ್ಯಾಗ ನಿಮ್ಗೆ ಬರ್ತಾವ, ಅದು ರಾಡಿ ಬರ್ತಾವ. ಆ ರಾಡಿನೇ ರೋಡ್ ಎಲ್ಲ ಪೆಟ್ರೋಲ್ ಆಗಿ ಹೋಗ್ತೈತೆ ನಮ್ಮಲ್ಲಿ. ರಾಡಿಯಲ್ಲಿ ಆ ಇದ್ರಾಗ ಈಶ್ವರ ಕಂಟನ್ ಫ್ಯಾಕ್ಟ್ರಿ ಬಂದಿತ್ತು ರಾಡಿ ಮೊಲಾಸಸ್, ಅದನ್ನ ಮುಚ್ಚಿ ಹಾಕ್ತಾರೆ ಪೊಲ್ಯೂಷನ್ ಮಾಡೋ. ಇವತ್ತೇ ಈಶ್ವರ ಕಂಟನ್ ಫ್ಯಾಕ್ಟ್ರಿ ಚೆಕ್ ಮಾಡಿ ಫ್ಯಾಕ್ಟ್ರಿ ಬಂದ್ ಹಾಕ್ತಾರೆ. ಈಶ್ವರ ಖಂಡ್ರೆ ತಿಳ್ಕೊಂಡ್ಬೇಕು, ನೀವು ಐವತ್ತು ವರ್ಷ ನಾನೇ ಅರಣ್ಯ ಮಂತ್ರಿ ಇರ್ತೀನಿ, ನಾನೇ ನಮ್ಮ ಸರ್ಕಾರ ಬರಲಿ ಮೊದಲ ಒಂದೇ ಫ್ಯಾಕ್ಟ್ರಿ ಚೆಕ್ ಮಾಡ್ತೀನಿ. ಎಲ್ಲರಿಗೂ ಮೂರು ಮಂದಿ ವೀರಶೈವ ಮಹಾಸಭಾ ಲೀಡರ್ಗಳು ಒಂದದಾರ. ಶಾಮನೂರು ಶಿವಶಂಕರಪ್ಪ, ಯಡಿಯೂರಪ್ಪ, ಖಂಡ್ರೆ ಮೂರು ಮಂದಿ ಒಂದದಾರ ಅಂತ ಹೇಳಿ ಮತ್ತೊಬ್ಬ ಲಿಂಗಾಯತರಿಗೆ ಮಣ್ಣಾಗಿಟ್ಲಾರ ಹೋದ್ರ ನಮ್ಮ ಸರ್ಕಾರ ನೋಡಿ ಖಂಡ್ರೆ ನಿನ್ನ ಫ್ಯಾಕ್ಟ್ರಿ ಹುಷಾರಿರು. ನನಗೂ ಗೊತ್ತೈತಿ, ನಾನು ಮೂವತ್ತು ವರ್ಷ ರಾಜಕಾರಣ ಆರು ಸಲ ಹಾಕ್ಸ್ಕೊಂಡೆ. ಅದಕ್ಕೆ ಬಂಧುಗಳೇ, ನಿಮ್ಮ ಕೈಯಾಗ ಕೊಡ್ತೀನಿ, ನೀವು ಉಸ್ಕೋದು ಬಿಡುದು ನಿಮ್ಗೆ ಬಿಟ್ಟಿದ್ದು. ನೀವು ಉಸ್ಕೊಂಡ್ರೆ ಉಸ್ಕೋತೀರಿ, ಇಲ್ಲಾಂದ್ರೆ ನೀವು ಇದೇ ದಾರಿ ಇದ್ದಿತ್ತು, ಇದೇ ಖಂಡ್ರೆ ಮನೆ ಮುಂದೆ ಹೋಗಿ ಖರ್ಗೆನ ಮನೆ ಮುಂದೆ ಕಾಸು ಅಂತ ಕೇಳ. ನೀವು ಲೀಡರ್ ಇದ್ರಂದ್ರೆ ಹಾಳಾಗಿ ಹೋಗ್ತೀರಿ, ನನಗೇನೂ ಆಗೋದಿಲ್ಲ. ಈ ಹೇಳಿ ನನ್ನ ಮಾತು ಮುಗಿಸ್ತೀನಿ.